Hi friends, welcome back to our channel. ಹೊಸ ವಿಷಯದೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೀನಿ. ಏನಪ್ಪ ಅದೊಂದು ಜಾಬ್ ರಿಲೇಟೆಡ್, ಯಾವ ಜಾಬು, ಏನು ಎತ್ತ ಅಂತ ಆ, ನೋಡೋಣ ಬನ್ನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಹೋಗೋಣ. ಸಿ ಪಿ ಸಿ ಬಿ, ಭಾರತ ಸರ್ಕಾರದ ಅಧೀನದಲ್ಲಿರುವಂತಹ ಸೆಂಟ್ರಲ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನಲ್ಲಿ ವಿವಿಧ ರೀತಿಯ ಹುದ್ದೆಗಳು ಖಾಲಿ ಇದೆ. ಆಸಕ್ತಿ ಉಳ್ಳವರು ಹೋಗ್ಬಿಟ್ಟು ಅಪ್ಲಿಕೇಶನ್ನ ಹಾಕಬಹುದು. ಒಟ್ಟು ಹುದ್ದೆಗಳು ಬಂದ್ಬಿಟ್ಟು ಅರವತ್ತೊಂಬತ್ತು ಹುದ್ದೆಗಳು ಖಾಲಿ ಇದೆ. ಸೈಂಟಿಸ್ಟ್ ಅಪ್ಪರ್ ಡಿವಿಷನ್ ಕ್ಲರ್ಕು, ಅಸಿಸ್ಟೆಂಟ್ ಅಕೌಂಟು, assistant ಹುದ್ದೆಗಳು. ವಿದ್ಯಾರ್ಹತೆ ಬಂದ್ಬಿಟ್ಟು S S L C, P U C, ಪದವಿ, ಡಿಪ್ಲೊಮಾ ವಿದ್ಯಾರ್ಹತೆಯನ್ನು ಹೊಂದಿರಬೇಕಾಗತ್ತೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದ್ಬಿಟ್ಟು ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಹುದ್ದೆಗಳ ಬಂದ್ಬಿಟ್ಟು ವಿವರ ಬಂದ್ಬಿಟ್ಟು ಸೈಂಟಿಸ್ಟ್ ಬಿ ಇಪ್ಪತ್ತೆರಡು ಹುದ್ದೆಗಳು ಖಾಲಿ ಇದೆ. ವಿದ್ಯಾರ್ಹತೆ ಬಂದ್ಬಿಟ್ಟು ಪದವಿ, ಸ್ನಾತಕೋತ್ತರ ಪದವಿ ಆಗಿರಬೇಕು. ಸಹಾಯಕ ಆ, ಕಾನೂನು ಅಧಿಕಾರಿಗೆ ಬಂದ್ಬಿಟ್ಟು ಒಂದು ಮ್, ಹುದ್ದೆ ಖಾಲಿ ಇದೆ. ವಿದ್ಯಾರ್ಹತೆ ಪದವಿಯಾಗಿ ಎಲ್ ಎಲ್ ಬಿ ಆಗಿರಬೇಕಾಗತ್ತೆ. ಸೀನಿಯರ್ ಟೆಕ್ನಾಲ್ ಟೆಕ್ನಿಕಲ್ ಸೂಪರ್ವೈಸರ್ಗೆ ಬಂದ್ಬಿಟ್ಟು ಎರಡು ಹುದ್ದೆ ಖಾಲಿ ಇದೆ. ಸ್ನಾತಕೋತ್ತರ ಪದವಿ ಓದಿರಬೇಕಾಗತ್ತೆ. ಟೆಕ್ನಿಕಲ್ ಸೂಪರ್ವೈಸರ್ ಐದು ಹುದ್ದೆಗಳು ಖಾಲಿ ಇದೆ. ವಿದ್ಯಾರ್ಹತೆ ಬಿ ಇ ಅಥವಾ ಬಿ ಟೆಕ್ ಆಗಿರಬೇಕಾಗತ್ತೆ. ಅಸಿಸ್ಟೆಂಟ್ ಬಂದ್ಬಿಟ್ಟು ನಾಲ್ಕು ಹುದ್ದೆಗಳು ಖಾಲಿ ಇದೆ. ಅವರು ಪದವಿಯನ್ನು ಆಗಿರಬೇಕಾಗತ್ತೆ. ಜೂನಿಯರ್ ಟ್ರಾನ್ಸ್ಫರ್ ಟ್ರಾನ್ಸ್ಲೇಟರ್ ಬಂದ್ಬಿಟ್ಟು ಒಂದು, ವಿದ್ಯಾರ್ಹತೆ ವಿದ್ಯಾರ್ಹತೆ ಬಂದ್ಬಿಟ್ಟು ಸ್ನಾತಕೋತ್ತರ ಪದವಿ ಆಗಿರಬೇಕು. ಸೀನಿಯರ್ ಡಿಪ್ಲೊಮೊ ಡ್ರಾಫ್ಟ್ ಮ್ಯಾನ್ ಹುದ್ದೆಗಳು ಒಂದು ಖಾಲಿ ಇದೆ. ಬಿ ಇ ಅಥವಾ ಬಿ ಟೆಕ್ ಆಗಿರಬೇಕಾಗತ್ತೆ. ಸೀನಿಯರ್ ಲ್ಯಾಬೊರೇಟರಿ ಅಸಿಸ್ಟೆಂಟ್ ಹುದ್ದೆಗಳು ಬಂದ್ಬಿಟ್ಟು ಎರಡು ಹುದ್ದೆಗಳು ಖಾಲಿ ಇದೆ. ಆ, ವಿದ್ಯಾರ್ಹತೆ ಬಂದ್ಬಿಟ್ಟು ಪಿ ಯು ಸಿ ಆಗಿರಬೇಕಾಗತ್ತೆ. ಅಪ್ಪರ್ ಡಿವಿಷನ್ ಕ್ಲರ್ಕ್ ಬಂದ್ಬಿಟ್ಟು ಎಂಟು ಹುದ್ದೆಗಳು ಖಾಲಿ ಇದೆ. ಪದವಿ ಬಂದ್ಬಿಟ್ಟು ಪದವಿ ಆಗಿರಬೇಕಾಗತ್ತೆ. ಡೇಟಾ ಎಂಟ್ರಿ ಆಪರೇಟರ್ ಗ್ರೇಡ್ ಟೂಗೆ ಬಂದ್ಬಿಟ್ಟು ಒಂದು ಹುದ್ದೆ ಖಾಲಿ ಇದೆ. ಪಿ ಯು ಸಿ ಆಗಿರಬೇಕಾಗತ್ತೆ. ಸ್ಟೆನೋಗ್ರಾಫರ್ ಗ್ರೇಡ್ ಟೂಗೆ ಮೂರು ಹುದ್ದೆಗಳು ಖಾಲಿ ಇದೆ. ಪಿ ಯು ಸಿ ಆಗಿರಬೇಕಾಗತ್ತೆ. ಜೂನಿಯರ್ ಲ್ಯಾಬೊರೇಟರಿ ಅಸಿಸ್ಟೆಂಟ್ ಎರಡು ಎರಡು ಹುದ್ದೆ ಖಾಲಿ ಇದೆ. ಪಿ ಯು ಸಿ ಆಗಿರಬೇಕಾಗತ್ತೆ. ಲೋವರ್ ಡಿವಿಷನ್ ಬಂದ್ಬಿಟ್ಟು ಕ್ಲರ್ಕ್ ಐದು ಹುದ್ದೆಗಳು ಖಾಲಿ ಇದೆ. ಪಿ ಯು ಸಿ ಆಗಿರಬೇಕು. ಫೀಲ್ಡ್ ಅಟೆಂಡೆಂಟ್ ಹುದ್ದೆ ಬಂದ್ಬಿಟ್ಟು ಒಂದು ಹುದ್ದೆ ಖಾಲಿ ಇದೆ. ವಿದ್ಯಾರ್ಹತೆ ಎಸ್ ಎಸ್ ಎಲ್ ಸಿ ಆಗಿರಬೇಕು. ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ನಲ್ಲಿ ಬಂದ್ಬಿಟ್ಟು ಎಮ್ ಟಿ ಎಸ್ಸು ಮೂರು ಲ ಹುದ್ದೆಗಳು ಖಾಲಿ ಇದೆ. ಅವರು ಬಂದ್ಬಿಟ್ಟು ಎಸ್ ಎಸ್ ಎಲ್ ಸಿ ಜೊತೆಗೆ ಅನುಭವವನ್ನು ಹೊಂದಿರಬೇಕಾಗತ್ತೆ, ಕಾರ್ಯಾನುಭವವನ್ನು ಹೊಂದಿರಬೇಕಾಗಿರುತ್ತೆ. ವಯೋಮಿತಿ ಎಷ್ಟಪ್ಪ ಅಂತಂದರೆ ಹದಿನೆಂಟರಿಂದ ಮೂವತ್ತೈದು ವರ್ಷ. ಆ, ಮೀಸಲಾತಿಗೆ ಅನುಗುಣವಾಗಿ ಸಡಲಿಕೆ ಇದೆ. ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ ಸಡಲಿಕೆ, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ ಸಡಲಿಕೆ, B P W B D ಅಭ್ಯರ್ಥಿಗಳಿಗೆ ಹತ್ತರಿಂದ ಹದಿನೈದು ವರ್ಷ ಸಡಲಿಕೆ ಇದೆ. ಅರ್ಜಿ ಶುಲ್ಕ ಎಷ್ಟಪ್ಪ ಅಂತಂದರೆ N C S T, P W D, ಮಾಜಿ ಸೈನಿಕರು, ಮಹಿಳಾ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ಅರ್ಜಿ ಶುಲ್ಕ ಇಲ್ಲ. ಈ ಥರ ಎಲ್ಲ ಅಭ್ಯರ್ಥಿಗಳಿಗೂ ಬಂದ್ಬಿಟ್ಟು ಅರ್ಜಿ ಶುಲ್ಕ ಸಾವಿರ ರೂಪಾಯಿ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Take care, bye bye.